ಮಾತಿನ ಮೂಲಕ ಸರ್ ಒಂದು ಕಾಂಗ್ರೆಸ್ ಹೈಕಮಾಂಡ್ ಸರಿ ಈ ಸಂದರ್ಭದಲ್ಲಿ ಹೇಳ್ತಾ ಇರುವಂಥದ್ದು ನೀವು ಬಿ ಅಂದ್ರೆ ಪಿಗೆ ಹೋಗ್ತೀನಿ ಕರ್ಕೊಳ್ತೀರಾ ಅಂತ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಹ್ವಾನ ಇತ್ತು ಅಂತ ಅವ್ರು ಹೇಳ್ತಾ ಇದ್ದಾರೆ ಈಗ ನನ್ಗೆ ಸಿಎಂ ಸ್ಥಾನ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಪಿಗೆ ಹೋಗ್ತೀನಿ ಅನ್ನುವಂತ ಆ ಸಂದೇಶ ನಿಜವಾಗಿದ್ರೆ ಕರ್ಕೊಳ್ತೀರಾ ಅವರು ಮನಸ್ಸಲ್ಲಿರೋ ಡಿ ಕೆ ಶ್ ಕುಮಾರ್ ಅಲ್ಲಿರೋ ಮನಸ್ಸಲ್ಲ ಭಾವನೆಯನ್ನ ಅವರು ಹೇಳಿದ್ದಾರೆ ನಮ್ಮ ಪಾರ್ಟಿ ಭಾವನೆಯನ್ನ ನಾವೇನು ಹೇಳಿಲ್ಲ ಇನ್ನು ನಾವೇನು ಹೇಳ್ತಾ ಇಲ್ಲ ನಮ್ಮ ಪಾರ್ಟಿದು ಭಾವನೆ ನಾವೇನು ಹೇಳ್ತಾ ಇಲ್ಲ ಅಷ್ಟು ಅವರು ಯಾವ ಬಸ್ ಹತ್ತಬೇಕು ಅನ್ನೋದು ಫಸ್ಟ್ ತೀರ್ಮಾನ ಮಾಡಿಕೊಂಡು ಬಸ್ ಅಲ್ಲ ಅಣ್ಣ ಒಂದೇ ನಿಮಿಷ ಒಂದೇ ನಿಮಿಷ ಇರುವರು ಒಂದೇ ನಿಮಿಷ ಒಂದೇ ನಿಮಿಷ ಪ್ಲೀಸ್ ಅವರು ಯಾವ ಬಸ್ ಹತ್ತುತ್ತಾರೆ ಅನ್ನೋದು ಇಂಪಾರ್ಟೆಂಟು ನಾನು ಆಗಲೇ ಹೇಳಿದ್ದೆನಾ ಬಸ್ ಹತ್ತಿದ ಮೇಲೆ ಟಿಕೆಟ್ ಕೊಡೋದು ಬಿಡೋದು ಕಂಡಕ್ಟರ್ ಕೆಲಸ ಹತ್ತಿಸ್ಕೊಳೋದು ಡ್ರೈವರ್ ಕೆಲಸ ಅದನ್ನು ಅವ್ರಿಗೆ ಬಿಡಿ ಫಸ್ಟ್ ಅವರು ಯಾವ ಬಸ್ ಹತ್ತುತ್ತಾರೆ ಅನ್ನೋದನ್ನು ಫಸ್ಟ್ ಕನ್ಫರ್ಮ್ ಮಾಡಲಿ ಬಸ್ ಹತ್ತಿದ್ಮೇಲೆ ಟಿಕೆಟ್ ಕೊಡಬೇಕಾ ಯಾವ ಟಿಕೆಟ್ ಕೊಡಬೇಕು ಯಾವ ಊರಿಗೆ ಕೊಡಬೇಕು ಫಸ್ಟ್ ಕ್ಲಾಸ್ ಟಿಕೆಟ್ ಕೊಡಬೇಕಾ ಇಲ್ಲ ಸೆಕೆಂಡ್ ಕ್ಲಾಸ್ ಟಿಕೆಟ್ ಕೊಡಬೇಕಾ ಯಾವುದು ಕೊಡಬೇಕು ಅನ್ನೋ ತೀರ್ಮಾನವನ್ನು ನಾವು ಮಾಡ್ತೀರಿ ಅದಿವೇಶ ನಡೀತಾ ಇತ್ತು ಎಸ್ ಅವ್ರು ಹೇಳಿದ್ದೀನಿ ನನಗೆ ಫೋನ್ ಬಂದಿದ್ದೀನಿ ಅಂತ ಹೇಳಿದಾರೆ ನನಗಂತೂ ಜ್ಞಾಪಕ ಇಲ್ಲ ಅವರು ನವೆಂಬರ್ ಕ್ರಾಂತಿಗೋಸ್ಕರ ಈಗ ಹಲವಾರು ಸುದ್ದಿಗಳನ್ನು ಬಿಟ್ಟಿದ್ದಾರೆ ಆ ಸುದ್ದಿ ನಿಜಾನ ಇದೆಯೋ ಸುಳ್ಳಿದೆಯೋ ನನಗಂತೂ ಗೊತ್ತಿಲ್ಲ ಅಂದರೆ ಆಫರ್ ಬಂದಿದೆ ಅಂತೇಳಿದ್ರೆ ಇವರು ಆ ಲೈನಲ್ಲಿದ್ದಾರೆ ಅಂತ ಅರ್ಥ ಇಲ್ಲಾಂದ್ರೆ ಯಾಕೆ ಆಫರ್ ಬರ್ತೈತೆ ಆ ಇರೋರಿಗೆ ಆಫರ್ ಬರೋದು ಲೋನ್ ಅಪ್ಲೈ ಮಾಡೋದವ್ರಿಗೆ ರಿಪ್ಲೈ ಬರೋದು ನೀನು ಅಪ್ಲೈ ಮಾಡಿಲ್ಲ ಅಂದರೆ ರಿಪ್ಲೈ ಅಲ್ಲಿ ಬರ್ತೈತೆ ಶ್ ಕುಮಾರ್ ಅವ್ರನ್ನ ನೀವು ಅಷ್ಟು ಈಸಿಯಾಗಿ ಯಾರೂ ಅಳೆಯಕ್ಕೆ ಸಾಧ್ಯನೇ ಇಲ್ಲ ಅವರು ಒಂದು ಕಲ್ಲಲ್ಲಿ ಎರಡು ಅಕ್ಕಿಯನ್ನು ಸದಾ ಹೊಡಿತಾನೆ ಇರ್ತಾರೆ ಇಲ್ಲೂ ಅವರು ಹೊಡೆದಿದ್ದಾರೆ ನವಂಬರ್ ಕ್ರಾಂತಿಗೋಸ್ಕರ ಹೊಡೆದಾರೆ ಸೈ ಡಿಕೇಶ್ ಕುಮಾರ್ ಸೈಲೆಂಟ್ ಆಗಿದ್ದಾರೆ ಅಂದರೆ ನೀವು ಅರ್ಥ ಮಾಡಿಕೊಳ್ಳಿ ವೈಲೆಂಟ್ ಆಗಿಲ್ಲ ಅವರು ಅಂದರೆ ಅವ್ರಿಗೆ ಅಧಿಕಾರ ಹಸ್ತಾಂತರ ಆಗುತ್ತೆ ಅನ್ನೋ ಒಂದು ವಾಸನೆ ಆ ಸುವಾಸನೆ ಅವ್ರಿಗೆ ಸಿಕ್ಬಿಟ್ಟಿದೆ ಅದಕ್ಕೆ ಅವರು ಸೈಲೆಂಟ್ ಆಗಿದ್ದಾರೆ ಈ ಒಂದು ನವೆಂಬರಲ್ಲಿ ಅವ್ರಿಗೆ ಅದಕ್ಕಾಂತ ಹಸ್ತಾಂತರ ಅದಕ್ಕೆ ಅದಕ್ಕೆ ಹಾಸನಾಂಬೆ ಎಲ್ಲನೂ ಕೂಡ ಸುತ್ತಾ ಇದ್ದಾರೆ ನೋಡೋಣ ವರ ಯಾರು ಕೊಡ್ತಾರೋ ನವೆಂಬರಲ್ಲಿ ನೋಡೋಣ